Hi, hello guys, welcome back to my channel Bruni Ambuja Vlog. ಇದು ಬಂದು ಶಿವರಾತ್ರಿದು ಒಂದು ವಿಡಿಯೋ ಆಗಿರುತ್ತೆ. ಸ್ವಲ್ಪ ಏನೋ ಕಾರಣದಿಂದ ಲೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಲ್ಲ ವಿಡಿಯೋ ಥರ ಈ ವಿಡಿಯೋನೂ ಕೂಡ ಸಪೋರ್ಟ್ ಮಾಡಿ. ಇದು ಬಂದು ಮೈಸೂರಿನಲ್ಲಿ ಐಶ್ವರ್ಯ ಪೆಟ್ರೋಲ್ ಬಂಕ್ ಹತ್ರ ಜ್ಞಾನ ವಿಜ್ಞಾನ ದಿವ್ಯ ದರ್ಶನ ಮೇಳ ಅಂತ ಹೇಳಿ ಮೈಸೂರು ಬ್ರಹ್ಮಕುಮಾರಿ ವಿಶ್ವವಿದ್ಯಾನಿಲಯದವರು ಆಚರಿಸಿದರು. ಸೊ ತುಂಬ ಚೆನ್ನಾಗಿತ್ತು. ಲಿಂಗ ಇರ್ಬೋದು, ಅಲ್ಲಿ ಮಾಡಿರುವಂತಹ ಒಂದೊಂದು ವಿಗ್ರಹಗಳಿರ್ಬೋದು, ಅಥವಾ ಅಲ್ಲಿ ಆರ್ಚ್ಗಳಿರ್ಬೋದು, ತುಂಬಾ ಚೆನ್ನಾಗಿತ್ತು. ಲೈಟಿಂಗ್ಸು ಕೂಡ ತುಂಬ ಚೆನ್ನಾಗಿತ್ತು. ಅದಲ್ಲದೆ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಆ್ಯಕ್ಚುಲಿ ನನಗೆ ಹೋಗೋ ಐಡಿಯಾ ಇರಲಿಲ್ಲ. ನಮ್ಮ ಜುಬೇರ್ ಬಂದು, ಅಕ್ಕ ಅಲ್ಲಿ ತುಂಬ ಚೆನ್ನಾಗಿದೆ ಅಂತೆ, ಹೋಗೋಣ, ವಿಡಿಯೋ ಮಾಡ್ಕೊಂಬರೋಣ ಅಂತ ಹೇಳಿ ಹೇಳ್ದೆ. ಸೊ ಹಾಗಾಗಿ ಹೊರಟೆ ನಾನು ನೋಡ್ಕೊಂಬರೋಣ ಅಂತ. ಅಲ್ಲಿ ಆಫ್ಟರ್ 11 ಆಗಿಬಿಟ್ಟಿತ್ತು. ಸೊ ನೋಡೋಣ ಅಂತ ಹೋದರೆ ಅಲ್ಲಿ ತುಂಬ ಕ್ರೌಡ್ ಇತ್ತು. ಇನ್ನು ಏನೋ ಬೇಗ 8 ಓ ಕ್ಲಾಕ್ ಇದೆಯೇನೋ ಅನ್ನೋ ಥರ ಕಾಣಿಸ್ತಾ ಇತ್ತು ಅಲ್ಲಿ. ತುಂಬ ಚೆನ್ನಾಗಿತ್ತು, ತುಂಬ ಸಖತ್ತಾಗಿ ಮಾಡಿದರು. ಸ್ವರ್ಗಕ್ಕೆ ಹೋಗಿರೋ ಥರ ಫೀಲ್ ಆಗ್ತಾಯಿತ್ತು ಒಳಗಡೆ ಹೋದರೆ, ಅಷ್ಟು ಚೆನ್ನಾಗಿತ್ತು. ಒಂದೊಂದು ಕೆತ್ತನೆಯೂ ಇರ್ಬೋದು, ಅಥವಾ ಒಂದೊಂದು ಆರ್ಚ್ ಟೈಪ್ ಮಾಡಿರೋವಂಥದ್ದು, ಆ ಸೆಟ್ಟಿಂಗ್ಸ್ ಇರ್ಬೋದು, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಲೇಟ್ ಆಗಿರೋದ್ರಿಂದ ಎಲ್ಲರಿಗೂ ನಾಳೆ ವೀಡಿಯೋ ಮಾಡ್ಕೊಳ್ಳಿ, ನಾಳೆ ವೀಡಿಯೋ ಮಾಡ್ಕೊಳ್ಳಿ ಅಂತ ಹೇಳ್ತಾಯಿದ್ರು ಅವರು. ಇನ್ನೂ ತುಂಬ ದಿನ ಇರುತ್ತೆ, ಆವಾಗ ವೀಡಿಯೋ ಮಾಡ್ಕೊಳ್ಳಿ ಅಂತ ಹೇಳ್ತಾಯಿದ್ರು. ಆದರೆ ನಮ್ಮ ಜುಬೇರ್ ನಾವು ಯೂಟ್ಯೂಬ್ ಮಾಡ್ತೀವಿ, ಆಗ ವೀಡಿಯೋಸ್ನ ಮಾಡ್ಕೊಳ್ಳ ಅಂತ ಕೇಳ್ದೆ. ಅಲ್ಲಿ ತುಂಬ ಸಪೋರ್ಟ್ ಮಾಡಿದ್ರು ಅದಕ್ಕೆ. ಬನ್ನಿ ಮಾಡ್ಕೊಳ್ಳಿ ಅಂತ ಹೇಳಿ ಕ್ಲೋಸ್ ಮಾಡಿರೋವಂಥದ್ದನ್ನೆಲ್ಲ ಸ್ಕ್ರೀನ್ಸ್ಗಳನ್ನೆಲ್ಲ ತೆಗೆದು ಅದನ್ನೆಲ್ಲ ವೀಡಿಯೋ ಮಾಡ್ಕೊಳ್ಳಿಕ್ಕೆ ಅವ್ರು ತುಂಬ ಸಪೋರ್ಟ್ ಮಾಡಿದ್ರು. ಸಖತ್ ಖುಷಿ ಆಯಿತು. ನಾವು ಮಾಡುವಂಥ ಒಂದೊಂದು ಚಿಕ್ಕ ಕೆಲಸಕ್ಕೆ ಎಷ್ಟೊಂದು ಅಲ್ಲಿ ಸಪೋರ್ಟ್ ಮಾಡ್ತಾರೆ ಅಂದರೆ ಸಖತ್ ಖುಷಿ ಆಯಿತು ಸೀರಿಯಸ್ಲಿ. ಒಂದೊಂದೂ ಜೀವನದ ದರ್ಶನ ಇರ್ಬೋದು, ಒಂದೊಂದೂ ಕೂಡ ತುಂಬ ಚೆನ್ನಾಗಿ ಅಲ್ಲಿ ಪ್ರತಿಬಿಂಬಿಸಿದ್ರು. ಎಲ್ಲನೂ ನೋಡ್ಕೊಂಡೋದ್ರೆ ನಮಗೆ ಪರಮಾತ್ಮ ಇದಾನ ಇಲ್ವಾ ಪ್ರತಿಯೊಂದೂ ನಮ್ಗೆ ಅಲ್ಲಿ ಅರ್ಥ ಆಗುತ್ತೆ. ಅಷ್ಟು ಚೆನ್ನಾಗಿತ್ತು ಸೀರಿಯಸ್ಲಿ. ಪ್ರತಿಯೊಂದೂ ಕೂಡ ತುಂಬಾ ಚೆನ್ನಾಗಿ ಪ್ರತಿಬಿಂಬಿಸಿದ್ರು. ಆ್ಯಕ್ಚುಲಿ ನನಗೆ ಹೋಗೋ ಐಡಿಯಾನೇ ಇರಲಿಲ್ಲ. ಹೋಗಾದ್ಮೇಲಂತೂ ತುಂಬ ಖುಷಿ ಆಯಿತು. ಯಾವ್ಯಾವ ಥರ ಆರೋಗ್ಯ ಭಾಗ್ಯನ ನಾವು ಹೇಗೆ ಕಾಪಾಡ್ಕೊಬೇಕು, ಅಥವಾ ಪರಮಾತ್ಮ ಇದಾನ ಇಲ್ವಾ, ಅದು ಪ್ರತಿಯೊಂದೂ ಕೂಡ ನಮಗೆ ಅವರು ವಿವರಿಸ್ತಾ ಇದ್ರು ಈ ಥರ. ಅದಲ್ಲದೆ ಪ್ರತಿಯೊಂದೂ ಕೂಡ ಪ್ರತಿಬಿಂಬಿಸೋ ಥರ ಅಲ್ಲಿ ಕೆತ್ತನೆಗಳನ್ನ ಅಂದರೆ ಸೆಟ್ಟಿಂಗ್ಸ್ಗಳನ್ನ ಕೂಡ ಮಾಡಿದರು. ತುಂಬ ಚೆನ್ನಾಗಿತ್ತು. ಅಲ್ಲೆಲ್ಲ ಆಲ್ರೆಡಿ ಜಾಗರಣೆಗೆ ಇದ್ದರು ಅನಿಸುತ್ತೆ. ತುಂಬ ಟೈಮ್ ಆಗಿತ್ತು ಆಲ್ರೆಡಿ. 12 ಆಗಿದ್ರು ಕೂಡ ಎಲ್ಲರೂ ಅಲ್ಲೇ ಖುಷಿ ಖುಷಿಯಾಗಿ ಬೆಳಗ್ಗೆ ಬೆಳಗ್ಗೆ ಓಡಾಡ್ತಿರೋ ಥರ ಆರಾಮಾಗಿ ಓಡಾಡ್ಕೊಂಡಿದ್ರು. ತುಂಬ ಚೆನ್ನಾಗಿತ್ತು. ಅಲ್ಲಿ ಸಂಗೀತನೂ ಕೂಡ ಇಡಿಸಿದ್ರು, ಅದು ಕೂಡ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಅದಲ್ಲದೆ ಮಕ್ಕಳಿರ್ಬೋದು, ಮಿಡಲ್ ಏಜಲ್ಲಿ ಇರೋರು ಇರ್ಬೋದು, ಈ ಥರದವರೆಲ್ಲ ಎಲ್ಲರೂ ಕೂಡ ಇದ್ದರು. ಅಂದರೆ ಚಿಕ್ಕ ಚಿಕ್ಕ ಮಕ್ಳು ಹುಡುಗಿರಿರ್ಬೋದು, ಹುಡುಗರಿರ್ಬೋದು, ಎಲ್ಲ ಥರದವ್ರೂ ಕೂಡ ಇದನ್ನು ನೋಡಲಿಕ್ಕೆ ವೀಕ್ಷಿಸಲಿಕ್ಕೆ ಬಂದಿದ್ದರು. ಎಲ್ಲ ತುಂಬ ಚೆನ್ನಾಗಿ ಅದ್ರ ಬಗ್ಗೆ ತಿಳ್ಕೊಂಡು ಎಲ್ಲ ಓಡಾಡಿಕೊಂಡು ಆರಾಮಾಗಿ ನೋಡ್ತಾಯಿದ್ರು. ಸಖತ್ ಖುಷಿ ಆಯ್ತು ಇದನ್ನೆಲ್ಲ ನೋಡಿ. ಅದಲ್ಲದೆ ಇಲ್ಲಿ ಮಕ್ಕಳು ಮತ್ತು ಸ್ವಲ್ಪ ಜನ ಮಿಡಲ್ ಏಜ್ ಅವರು ಕೂಡ ಇಲ್ಲಿ ದೇವ್ರದ್ದು ಒಂದು ಪ್ರತಿಬಿಂಬಿಸೋ ಥರ ಸೆಟ್ಟಿಂಗ್ಸ್ಗಳನ್ನ, ಅಂದರೆ ಮೇಕಪ್ನ ಕೂಡ ಮಾಡಿಕೊಂಡು ಕೂತ್ಕೊಂಡಿದ್ರು. ನೋಡ್ತಿರ್ಬೋದು ನೀವು, ಇವ್ರು ಬಂದು ಎಷ್ಟು ಚೆನ್ನಾಗಿ ದೇವತೆಗಳನ್ನ ಪ್ರತಿಬಿಂಬಿಸೋ ಥರ ಒಂದು ಮೇಕಪ್ನ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಈ ಥರ ಸ್ಕ್ರೀನ್ನ ಹಾಕಿ ಕ್ಲೋಸ್ ಮಾಡಿದ್ರು ಅವರು. ಮತ್ತೆ ನಮ್ಮ ಜುಬೇರ್ ಹೇಳಿದ ತಕ್ಷಣ ಸ್ಕ್ರೀನ್ನ ತೆಗೆದು ಈ ಥರ ವೀಡಿಯೋನ ಮಾಡ್ಕೊಳ್ಳೋಕೆ ಹೇಳಿದ್ರು. ತುಂಬ ಖುಷಿ ಆಯಿತು ಸೀರಿಯಸ್ಲಿ. ನೀವು ನೋಡ್ತಿರ್ಬೋದು, ಆ ರಾಕ್ಷಸ ಥರ ಇರ್ಬೋದು, ಆ ಪಾರ್ವತಿ ಥರ ಇರ್ಬೋದು, ಅಥವಾ ಲಕ್ಷ್ಮಿ ಥರ ಇರ್ಬೋದು. ತುಂಬ ಚೆನ್ನಾಗಿ ಹಾಗೇನೆ ಎಷ್ಟು ಹೊತ್ತಿಂದ ಅವ್ರು ಕೂತ್ಕೊಂಡಿದ್ರು ಅಂದರೆ ಹೇಳೋಕ್ಕೆ ಆಗಲ್ಲ. ಅಷ್ಟೊಂದು ಪಾಪ ತುಂಬ ಸ್ಟ್ರೈನ್ ಆಗಿದ್ದರು. ನಮ್ಮದು ಈ ವಿಡಿಯೋ ಆದ ತಕ್ಷಣ ಅವರು ಎಲ್ಲ ಇಳಿದು ಅಲ್ಲಿ ಆ ಪ್ಲೇಸಿಂದ ಬಂದರು. ನಮಗಂತೂ ಸಖತ್ ಖುಷಿ ಆಯಿತು. ನಮ್ಗೆ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಇಷ್ಟೊಂದು ಸಪೋರ್ಟ್ ಮಾಡಿದ್ರು ಅಂತ ಸಖತ್ ಖುಷಿ ಆಯಿತು. ಒಂದೊಂದೂ ಅಷ್ಟೇ ನಾವು ತುಂಬ ಚೆನ್ನಾಗಿ ನೋಡ್ಕೊಬಂದು. ಇದು ನೋಡಿ ಎಡಿಷನ್ ರೂಮ್ ಅಂತ ಹೇಳಿ ಅಲ್ಲೂ ಕೂಡ ಅದನ್ನೆಲ್ಲ ಸೆಟ್ ಮಾಡಿ ತುಂಬ ಚೆನ್ನಾಗಿ ಮಾಡಿದರು. ಪರಮಾತ್ಮ ಹೇಗಿರ್ತಾನೆ, ಹೇಗೆಲ್ಲ ನಾವು ಬೇಡ್ಕೊಬೇಕು, ಪ್ರತಿಯೊಂದನ್ನು ಕೂಡ ಅವರು ಹೇಳ್ಕೊಡ್ತಾಯಿದ್ರು. ನಾನು ಜಾಗರಣೆ ಎಲ್ಲ ಮಾಡಿ ತುಂಬ ವರ್ಷ ಆಗಿತ್ತು. ಆದರೆ ಇವತ್ತು ಜಾಗರಣೆ ಮಾಡ್ದಂಗೆನೇ ಆಗೋಯ್ತು, ತುಂಬ ಟೈಮ್ ಆಗೋಯ್ತು. ಕುಂಭಕರ್ಣನ ನೋಡಿ ನೀವು ನೋಡ್ತಿರ್ಬೋದು, ಎಷ್ಟು ಚೆನ್ನಾಗಿ ಸೆಟ್ ಮಾಡಿದ್ದಾರೆ. ಕುಂಭಕರ್ಣ ಮಲಗಿರೋ ಥರ ಎಷ್ಟು ಚೆನ್ನಾಗಿ ಸೆಟ್ ಮಾಡಿದ್ದಾರೆ ಅಂತ ಹೇಳಿ. ಇಲ್ಲಿ ನಾವು ನೋಡ್ಕೊಂಬರೋಷ್ಟರಲ್ಲಿ ತಂಬಿಟ್ಟು ಪ್ರಸಾದನೂ ಕೂಡ ಕೊಡ್ತಾಯಿದ್ರು. ಅಂದರೆ ಒಂಥರ ಚೆನ್ನಾಗಿತ್ತು. ನಾವು ಊರಲ್ಲಿ ಶಿವರಾತ್ರಿ ಎಲ್ಲ ಮಾಡಿದ್ರೆ ತಂಬಿಟ್ಟು ಉಪ್ಪಿಟ್ಟು ಈ ಥರ ಎಲ್ಲ ಮಾಡ್ತೀವಿ. ಬೇರೆ ಕಡೆ ನೀವೆಲ್ಲ ಹೇಗೆ ಮಾಡ್ತೀರಾ ಅಂತ ಹೇಳಿ ಕೂಡ ಕಮೆಂಟ್ ಮಾಡಿ. ಶಿವರಾತ್ರಿಗೆ ನಾವು ತಂಬಿಟ್ಟು ಉಪ್ಪಿಟ್ಟನ್ನೇ ಮಾಡೋವಂಥದ್ದು. ಆದರೆ ತಂಬಿಟ್ಟನ್ನ ಕೂಡ ಕೊಟ್ಟರು ಅಲ್ಲಿ. ನನಗಂತೂ ಖುಷಿ ಆಯಿತು, ಯಾಕಂದರೆ ಅಮ್ಮನ ಮನೆಗೆ ಹೋಗಿಲ್ಲಲ್ಲ, ನಮಗೆ ಅದೆಲ್ಲ ಮಾಡ್ಲಿಕ್ಕೆ ಬರಲ್ಲ ನೀಟಾಗಿ. ಸೊ ಹಾಗಾಗಿ ನಾವು ತಿಂದಿರಲಿಲ್ಲ ಅವತ್ತು. ಅದು ನಮಗೆ ದೇವ್ರ ಇಲ್ಲಿ ಸಿಗೋ ಥರ ಮಾಡ್ತು. ಸೊ ಖುಷಿ ಆಯಿತು ನನಗೆ. ಸೀರಿಯಸ್ಲಿ ಇಷ್ಟೊತ್ತಲ್ಲಿ ಏನಪ್ಪ ಹೋಗೋದು ಅಂತೆಲ್ಲ ಅನ್ನಿಸ್ತಾ ಇತ್ತು. ಬಟ್ ಇಲ್ಲಿಗೆ ಬಂದು ನೋಡಿದ್ಮೇಲೆ ಸಖತ್ ಖುಷಿಯಾಗಿ ನಾನು ಜುಬೇರ್ಗೆ thanks ಹೇಳಿದೆ. Thank you ಕಣೋ, ನಿನ್ನಿಂದಲೇ ನಾನು ಬಂದೆ ಕಣಪ್ಪ, ಹೆಂಗೋ ನೀನು ಹೇಳಿದ್ದಕ್ಕೆ ಅಂತ ಹೇಳಿ ಸಖತ್ ಖುಷಿ ಆಯಿತು. ನನ್ನ ತಮ್ಮಂಗೆ thanks ಹೇಳಿ ನಾನು ನೀಟಾಗಿ ವೀಡಿಯೋ ಮಾಡಿಕೊಟ್ಟ ಅವನು ಮಾಡಿಸ್ಕೊಂಡು ಹಾಗೆ ನನ್ನ ಮುಂದೆ ಬಂದೆ. ಅದರಲ್ಲೂ ಶಿವರಾತ್ರಿಲಿ ಎಲ್ಲ ಕಡೆನೂ ಈ ಥರ ಮಾಡ್ತಾರೆ. ಅಂದರೆ ಇದೇ ಥರ ಮಾಡಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಮಾಡ್ಬೋದು. ಬಟ್ ಇದೇ ತುಂಬ ಕಡೆ ಅಂದರೆ ನೈಟು ಜಾಗರಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ದೇವಸ್ಥಾನಗಳಲ್ಲಿ ಆರ್ಕೆಸ್ಟ್ರಾಗಳನ್ನ ಇಟ್ಟಿರ್ತಾರೆ ಅಥವಾ ಸಂಗೀತಗಳನ್ನ ಇಟ್ಟಿರ್ತಾರೆ, ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಮ್ಮದು KR ನಗರ. ಅಲ್ಲಿ ಅರ್ಕೇಶ್ವರ ದೇವಸ್ಥಾನದಲ್ಲಿ ಕೂಡ ಬೆಳಗಾನ ಸಂಗೀತ ಎಲ್ಲ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಬಟ್ ನಾವು ಯಾವಾಗಲೂ ಹೋಗಿಲ್ಲ, ನಮಗೂ ನೋಡಬೇಕು ಅಂತ ಅನಿಸುತ್ತೆ. ಬಟ್ ಚಿಕ್ಕದ್ರಲ್ಲೆಲ್ಲ ಹೋಗ್ಲಿಕ್ಕೆ ಅವಕಾಶನೇ ಇರ್ತಿರ್ಲಿಲ್ಲ, ಅಂದರೆ ಅವರೆಲ್ಲ ಅಷ್ಟೊತ್ತಲ್ಲೆಲ್ಲ ಕರ್ಕೊಂಡು ಹೊರಗಡೆ ಹೋಗ್ತಿರ್ಲಿಲ್ಲ. ಸೊ ಹಾಗಾಗಿ ನಾವು ಕೂಡ ನೈಟೆಲ್ಲ ಹೋಗಿ ನೋಡಿಲ್ಲ. ಅಲ್ಲಿ ದೇವಸ್ಥಾನ ಬೆಳಗ್ಗೆ ಶಿವರಾತ್ರಿಲಿ ಪ್ರತಿ ವರ್ಷ ಹೋಗ್ತಿದ್ವಿ. ಅಲ್ಲಿ ಬಿಲ್ವ ಪತ್ರೆ ಎಲ್ಲ ಹಾಕಿ ದೇವರಿಗೆ ಪೂಜೆ ಮಾಡ್ಕೊಂಡು ಬರ್ತಿದ್ವಿ. ತುಂಬಾ ಚೆನ್ನಾಗಿರೋದು ಅವಾಗೆಲ್ಲ. ಅಪ್ಪ ಅಮ್ಮನ ಜೊತೆ ಹೋಗಿ ದೇವಸ್ಥಾನಕ್ಕೆ ಆ ಥರ ಎಲ್ಲ ಅವರು ಬಿಲ್ವಪತ್ರೆ ಎಲ್ಲ ಪ್ರತಿ ಲಿಂಗಕ್ಕೂ ಎಷ್ಟು ಸಾವಿರ ಲಿಂಗಗಳಿದೆ ಅದಕ್ಕೆಲ್ಲ ಹಾಕೊಂಡು ಹೋಗ್ತಾಯಿದ್ರೆ, ನಾವು ಅವ್ರ ಜೊತೆಗೆ ಹಾಕೊಂಡು ಹೋಗ್ತಿದ್ರೆ ಏನೋ ಒಂಥರ ಖುಷಿ ಕೊಡೋದು ನಮಗೆ. ಆ್ಯಕ್ಚುಲಿ ನಾವು ಯಾವುದೇ ವಿಷಯದಲ್ಲಿ ನೊಂದಿದ್ರು ಕೂಡ, ಅಂದರೆ ಮನುಷ್ಯರಿಂದ ಅಂತೂ ನಿಜವಾಗ್ಲೂ ಶಾಂತಿ ಸಿಗಲ್ಲ, ದೇವಸ್ಥಾನಕ್ಕೆ ಬಂದರೆ ನಿಜವಾದ ಶಾಂತಿ ಸಿಗುತ್ತೆ.
ಯಾವುದೇ ಒಂದು ನೋವುಗಳನ್ನ ಮರೆಸುವಂಥ ಶಕ್ತಿ ಇರುವಂಥದ್ದು, ಆ ಪಾಸಿಟಿವ್ ಎನರ್ಜಿಯನ್ನು ಕೊಡುವಂಥದ್ದು ಟೆಂಪಲಲ್ಲಿ ಮಾತ್ರ ಸಾಧ್ಯ ಅಂತ ನನ್ನ ಪ್ರಕಾರ ಅನಿಸುತ್ತೆ. ಇಲ್ಲೂ ಕೂಡ ಟೆಂಪಲ್ ಫೀಲ್ ಕೊಡ್ತಾ ಇತ್ತು, ಒಂಥರ ಪಾಸಿಟಿವ್ ಎನರ್ಜಿ ಕೂಡ ಕೊಡ್ತಾ ಇತ್ತು. ತುಂಬಾ ಚೆನ್ನಾಗಿತ್ತು. ನೀವು ನೋಡ್ತಿರ್ಬೋದು, ಒಂದೊಂದನ್ನು ತುಂಬ ಚೆನ್ನಾಗಿ ಸೆಟ್ಟಿಂಗ್ ಮಾಡಿದರು. ಆ ಸೆಟ್ಟಿಂಗ್ ಮಾಡಿರೋರಿಗೆ ಒಂದು ಹ್ಯಾಟ್ಸ್ ಆಫ್ ಅಂತ ಹೇಳ್ಬೋದು. ಎಲ್ಲ ಅಷ್ಟೊಂದು ಸುಲಭ ಅಲ್ಲ. ಏನೇ ಒಂದು ಸೆಟ್ಟಿಂಗ್ ಮಾಡಿದ್ರು ಕೂಡ ಅಲ್ಲಿ ಆ ಫೀಲ್ ಕೊಡೋದಿರುತ್ತಲ್ಲ, ಅದು ಒಂಥರ. ಈ ನೋಡಿ, ಬಸವ ಇರ್ಬೋದು, ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಸೆಟ್ ಮಾಡಿದ್ದಾರೆ. ಅಲ್ಲಿ ಸಂಗೀತ ಕೂಡ ತುಂಬ ಚೆನ್ನಾಗಿತ್ತು. ಎಲ್ಲ ಕೂತ್ಕೊಂಡು ಅದನ್ನು ವೀಕ್ಷಿಸ್ತಾ ಇದ್ರು. ಹಾಗೆ ಇಲ್ಲಿ ನೋಡಿ, ಶಿವರಾತ್ರಿದು ಒಂದು ಬಲೂನ್ ಥರ ಮಾಡಿ ಈ ಥರ ಸೆಟ್ ಮಾಡಿದ್ದಾರೆ, ಶಿವರಾತ್ರಿಯ ಶುಭಾಶಯಗಳು ಅಂತ ಹೇಳಿ. ತುಂಬ ಚೆನ್ನಾಗಿದೆ ಅದನ್ನು ಕೂಡ. ಲೈಟಿಂಗ್ಸ್ ಎಲ್ಲ ಹೇಗಿದೆ, ಜನಗಳೆಲ್ಲ ಹೇಗಿದ್ದಾರೆ ನೋಡಿ. ತುಂಬ ಕ್ರೌಡ್ ಇತ್ತು, ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು ನಾವು ಹೋದಾಗಂತೂ. ಆಮೇಲೆ ಸ್ವಲ್ಪ ಸ್ವಲ್ಪ ಕಮ್ಮಿ ಆಯಿತು. ನಾನು ಆ್ಯಕ್ಚುಲಿ ಒಂದು 10 ನಿಮಿಷ ಕಣೋ, ಹಾಗೆ ನೋಡ್ಕೊಂಬಂದ್ಬಿಡ್ತೀನಿ, ನನಗೇನು ಇಂಟ್ರೆಸ್ಟ್ ಇಲ್ಲ ಇವತ್ತು ಅಂತಲೇ ಹೇಳಿದೆ. ಬಟ್ ಅಲ್ಲಿಗೆ ಹೋಗಿ ನನಗಂತೂ ಮೈಂಡ್ ಬ್ಲೋಯಿಂಗ್ ಅಂತಲೇ ಹೇಳ್ಬೋದು. ಸಕ್ಕತ್ತಾಗಿತ್ತು, ಸಖತ್ ಖುಷಿಪಟ್ಟೆ. ನೀವು ನೋಡ್ತಿರ್ಬೋದು, ಆ ತಂಬಿಟ್ಟು ಕೊಡ್ತಿದ್ದಾರೆ ಇಲ್ಲಿ. ನಾವು ಕೂಡ ತಂಬಿಟ್ಟನ್ನ ಪ್ರಸಾದವಾಗಿ ಈಸ್ಕೊಂಡು ಹಾಗೆ ಮುಂದೆ ಬಂದ್ವಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಸೆಟ್ ಮಾಡಿದ್ದಾರೆ ಅಂತ ನಾವು ತೋರಿಸ್ತೀನಿ. ಶಿವಂದು ಒಂದು ಲಿಂಗನ ಇಲ್ಲಿ ಒಂದು ಒಂದು ಕಡೆಗೆ ಅಂದರೆ ಫುಲ್ಲು ರೊಟೇಷನ್ ಆಗೋ ಥರ ಮಾಡಿದರು. ಅದೆಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ, ನಾನಂತೂ ಆ ಪ್ಲೇಸಲ್ಲೇ ತುಂಬ ಹೊತ್ತು ನಿಂತ್ಬಿಟ್ಟೆ. ನೀವು ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿ ರೊಟೇಷನ್ ಆಗ್ತಿದೆ. ಹಾಗೆ ಆ ಲೈಟಿಂಗ್ಸ್ ಇರ್ಬೋದು, ಅಲ್ಲಿ ಬೀಳ್ತಿರೋ ಹಾಲಿರ್ಬೋದು ಮೇಲ್ಗಡೆಯಿಂದ ಸಖತ್ತಾಗಿ ಸೆಟ್ ಮಾಡಿದರು. ಆ ಕಲರ್ ಕಲರ್ ಲೈಟಿಂಗ್ಸು ಒಂದೊಂದು ಸರಿಗೆ ಒಂದೊಂದು ಕಲರ್ ತಿರುಗ್ದಾಗೆ ಆ ಒಂದೊಂದು ಕಲರ್ ಬೀಳೋ ಥರ ಸೆಟ್ ಮಾಡಿದರು. ನಾನಂತೂ ಅಲ್ಲಿ ತುಂಬ ಟೈಮ್ ಸ್ಪೆಂಡ್ ಮಾಡಿದೆ. ನಮ್ಮ ಜುಬೇರ್ಗೂ ಕೂಡ ಇಷ್ಟ ಆಯಿತು. ಅವನು ಆ ದೇವರು ಈ ದೇವರು ಅಲ್ಲ ಅಥವಾ ನಮ್ಮ ದೇವರು ಅಂತ ಎಲ್ಲ ನೋಡಲ್ಲ, ಯಾವಾಗ್ಲೂ ಎರಡೂ ದೇವ್ರನ್ನ ಪೂಜಿಸ್ತಾನೆ ಅವನು. ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ದ ಅವನು. ಇಲ್ಲಿ ನೀವು ನೋಡ್ತಿರ್ಬೋದು, ಇದು ಸಂಗೀತ ಕಾರ್ಯಕ್ರಮ ಇದೆ. ಒಬ್ರು ಮೇಡಮ್ ಮತ್ತೆ ಒಬ್ರು ಸರ್ ಸಂಗೀತ ನಡೆಸ್ಕೊಡ್ತಿದ್ದಾರೆ. ನಾವು ಅದನ್ನೆಲ್ಲ ನೋಡಿಕೊಂಡು ಹಾಗೆ ಹೊರಗಡೆ ಬರ್ತಿರ್ಬೇಕಾದ್ರೆ ಇಲ್ಲಿ ಪ್ರಸಾದ ವಿಸರ್ಜನೆ ಕೂಡ ಮಾಡ್ತಾಯಿದ್ರು. ಏನು ಪ್ರಸಾದ ನೋಡೋದ ಅಂತ ಹೋಗೋಷ್ಟರಲ್ಲಿ ಅಲ್ಲಿ ಉಪ್ಪಿಟ್ಟನ್ನ ಕೊಡ್ತಾಯಿದ್ರು. ಸಖತ್ ಖುಷಿ ಆಯಿತು ನನಗಂತೂ. ಉಪ್ಪಿಟ್ಟು ತಂಬಿಟ್ಟು ಇದೆಲ್ಲ ಊರಲ್ಲಿ ರೆಗ್ಯುಲರ್ ಆಗಿ ಯಾವಾಗಲೂ ಶಿವರಾತ್ರಿ ಅಂದ್ರೇ ಉಪ್ಪಿಟ್ಟು ತಂಬಿಟ್ಟು ಮಾಡ್ತಿದ್ರು. ಬಟ್ ನಾವಿಲ್ಲಿ ಅದನ್ನೆಲ್ಲ ಮಾಡ್ಕೊಳ್ಳೋದೇ ಇಲ್ಲ ಟೈಮಲ್ಲಿ, ಬೇರೆನೇ ಏನೋ ಒಂದು ಮಾಡಿರ್ತೀವಿ. ಬಟ್ ನನಗೆ ಆವತ್ತು ಅದನ್ನು ತಿಂದಿರಲಿಲ್ಲ. ಸೀರಿಯಸ್ಲಿ ಅವಾಗ ಅದನ್ನು ತಿಂದಿದ್ದಕ್ಕೆ ಸಖತ್ ಖುಷಿ ಆಯಿತು. ನಂಗೆ ಮನೇಲೇ ಅಂದರೆ ನಮ್ಮ ಊರಲ್ಲೇ ಹೋಗಿದ್ದೀನಿ ಅನ್ನೋ ಫೀಲ್ ಆಯಿತು. ಸಖತ್ತಾಗಿತ್ತು ಒಂಥರ. ಹಾಗೆ ನಾನು ಜುಬೇರ್ ಪ್ರಸಾದ ಇಸ್ಕೊಂಡು ಹಾಗೆ ಮುಂದೆ ಬಂದು ತಿನ್ಕೊಂಡು ಅಲ್ಲೇ ಮಾತಾಡ್ಕೊಂಡೆಲ್ಲ ನೋಡೋಣ ಅಂತ ಹೇಳಿ ಮುಂದೆ ಪಾಸಾದ್ವಿ. ಇಲ್ಲೂ ಕೂಡ ಅಷ್ಟೇ, ಹೊರಗಡೆ ಎಷ್ಟು ಚೆನ್ನಾಗಿದೆ ನೋಡಿ. ಓಕೆ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಹ್ಯಾಪಿ ಶಿವರಾತ್ರಿ ಅಂತ ಹೇಳಿ ಕೂಡ ಕಮೆಂಟ್ ಮಾಡಿ. ಹಾಗೆ ನಾವು ಹೊರಟ್ವಿ. ಅಲ್ಲಿಂದ ಹೊರಟು ಬರ್ತಿರ್ಬೇಕಾದ್ರೆ ಒಂದು ಟೀ ಕುಟ್ಕೊಂಡು ನಾವು ಮನೆಗೆ ಬಂದ್ವಿ. ಸೊ ತುಂಬ ಖುಷಿ ಆಯಿತು. ನಾನಂತೂ ಈ ವಿಡಿಯೋ ಮಾಡಿದ್ದು ಸಖತ್ ಇಷ್ಟ ಆಯಿತು. ಶಿವನ್ನ ನೋಡಿದ್ದಾಗೆ ಆಯಿತು. Thank you so much.